ಇದು ನೀವೆಲ್ಲರೂ ಕೇಳಲೇಬೇಕಾದಂತಹ ಒಂದು ವಿಚಾರ. ತಂತ್ರಜ್ಞಾನದ ಆವಿಷ್ಕಾರವು ಹೊಸ ಲೋಕವನ್ನೇ ಸೃಷ್ಟಿಸುತ್ತದೆ. ಜಗತ್ತಿನಲ್ಲಿ ಹೊಸ ಕ್ರಾಂತಿಗೆ ಮುನ್ನುಡಿಯನ್ನು ಬರೆಯುತ್ತಿದೆ. ಅದರಲ್ಲೂ ಇತ್ತೀಚೆಗೆ ತಂತ್ರಜ್ಞಾನದ ಕ್ಷೇತ್ರದಲ್ಲಿ ಹೊಸ ಹೊಸ ಬೆಳವಣಿಗೆಗಳು ಭವಿಷ್ಯದ ದೃಷ್ಟಿಯಿಂದ ಹೇಗಿರಲಿದೆ ಎಂಬುದು ಹೇಳುವುದೇ ಕಷ್ಟವಾಗಿದೆ. ಅದರಲ್ಲೂ ಇತ್ತೀಚೆಗೆ ಬಹಳ ಸದ್ದು ಮಾಡುವ ಎ I ತಂತ್ರಜ್ಞಾನದ ಬಗೆಯಾದ ಮಾಹಿತಿ, ಅದು ಉಂಟು ಮಾಡುವ ನ್ಯೂನತೆಯನ್ನು ನೀವು ತಿಳಿಯಲೇಬೇಕು. ಹೌದು, ಉತ್ತಮ ಉದ್ದೇಶಗಳಿಗಾಗಿ ಜ್ಞಾನ ಮಾರ್ಗಕ್ಕಾಗಿ ಮನ್ನಣೆಯನ್ನು ಪಡೆದ ಎ I ತಂತ್ರಜ್ಞಾನವನ್ನು ಇಂದು ಸ್ವಾರ್ಥದ ಉದ್ದೇಶಕ್ಕಾಗಿ ಇನ್ಯಾರನ್ನೂ ಬ್ಲ್ಯಾಕ್ ಮೈಲ್ ಮಾಡಲು, ಹಣ ಸುಲಿಗೆ ಮಾಡಲು ಬಳಸುತ್ತಿದ್ದಾರೆ. ಇದರಿಂದ ಅಶ್ಲೀಲ ಫೋಟೋಗಳು, ವಿಡಿಯೋಗಳ ಸಂಖ್ಯೆ ಸಾಮಾಜಿಕ ಜಾಲತಾಣದಲ್ಲಿ ಜಾಸ್ತಿಯಾಗ್ತಾ ಇದೆ. ಆದರೆ ಇದರ ಅಸಲಿ ಸತ್ಯವನ್ನು ತಿಳಿಯದ ಕೆಲವರು ಈ ತಂತ್ರಜ್ಞಾನದ ಸ್ವಾರ್ಥಕ್ಕೆ ಬಲಿಯಾಗ್ತಾ ಇದ್ದಾರೆ. ಎಲ್ಲೋ ಕುಳಿತು ನಮ್ಮನ್ನು ಆಡಿಸುವ ವ್ಯಕ್ತಿಗೆ ಕೇಳಿದ ಹಣವನ್ನು ನೀಡುತ್ತೇವೆ. ನಮ್ಮದೇ ಮುಖವನ್ನು ಅವರು ಸ್ವಾರ್ಥದ ಉದ್ದೇಶಕ್ಕಾಗಿ ಬಳಸ್ತಾ ಇದ್ದಾರೆ. ಈ ಸಮಯದಲ್ಲಿ ನಾವು ಆತಂಕಗೊಳ್ಳುವ ಅವಶ್ಯಕತೆ ಇಲ್ಲ. ಇದೊಂದು ಸೈಬರ್ ಕ್ರೈಮ್ ಅಪರಾಧವಾಗಿದೆ. ಇದನ್ನು ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಸೈಬರ್ ಕಂಪ್ಲೇಂಟನ್ನು ನೀಡಬೇಕು. ಪೊಲೀಸರಿಗೆ ಈ ವಿಚಾರವನ್ನು ಬಹುಬೇಗನೆ ಮುಟ್ಟಿಸಬೇಕು. ಅದು ಬಿಟ್ಟು ಮನವನ್ನು ಅಂಜಿಸಿ ಸಾಯುವ ನಿರ್ಧಾರಕ್ಕೂ ಇಲ್ಲವೇ ಅವರು ಕೇಳಿದಷ್ಟು ಹಣವನ್ನು ನೀವು ಕಳಿಸಿಕೊಡಬಾರದು. ಸೈಬರ್ ಅಪರಾಧಗಳಲ್ಲಿ ಅಶ್ಲೀಲವಾಗಿರುವ ಫೋಟೋಗಳಿಗೆ ಬೇರೆಯವರ ಮುಖಗಳನ್ನು ಇಟ್ಟು ಈ ರೀತಿಯ ಮುಖಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಹಾಗೊಮ್ಮೆ ಯಾವಾಗಾದರೂ ನೀವು ಸೈಬರ್ ಕಳ್ಳರ ಬಲೆಗೆ ಬಿದ್ದೇ ಆದರೆ ನೀವು ಮನೆಯವರೊಂದಿಗೆ ಆಪ್ತ ಸಮಾಲೋಚನೆಯನ್ನು ನಡೆಸಬೇಕು. ನಿನ್ನ ಮೇಲೆ ಅವರಿಗಿರುವ ನಂಬಿಕೆ, ನಿನ್ನ ಮೇಲೆ ನಿನಗಿರುವ ನಂಬಿಕೆ ನಾನು ಹಾಗೆ ಮಾಡಿಲ್ಲ ಅಂತ ತಿಳಿಸುತ್ತೆ. ಈ ಸಮಯದಲ್ಲಿ ಧೈರ್ಯ ತೆಗೆದುಕೊಳ್ಳಬೇಕು. ಈ ಮೊದಲೇ ಹೇಳಿದಂತೆ ಪೊಲೀಸ್ ಠಾಣೆಗೆ ದೂರನ್ನು ನೀಡಬೇಕು, ಮನೆಯವರ ಗಮನಕ್ಕೆ ತರಬೇಕು. ಹೀಗೆ ಕೆಲವು ಮುಂಜಾಗ್ರತೆಯ ಕ್ರಮವನ್ನು ನಾವು ಕೈಗೊಳ್ಳದೆ ಹೋದರೆ ಮುಂದೆ ಅಪಾಯ ಎದುರಿಸಬೇಕಾಗುತ್ತೆ. ಯಾರೋ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಉದ್ದೇಶದಿಂದ ಇನ್ಯಾರದೋ ಜೀವನವನ್ನು ನರಕಕ್ಕೆ ದೂಡುತ್ತಾರೆ. ರಾಜಕಾರಣಿಗಳು, ಉನ್ನತ ವ್ಯಕ್ತಿಗಳು, ವಿಐಪಿ, ವಿವಿಐಪಿಗಳು ಕೂಡ ಈ ಮೋಸದ ಜಾಲಕ್ಕೆ ಸಿಲುಕಿಸುವ ಪ್ರಯತ್ನಗಳು ನಡೆಯುತ್ತಲೇ ಇರುತ್ತದೆ. ಆದರೆ ಅವರ ಸೆಕ್ಯೂರಿಟಿಗಳು ಬಲವಾಗಿರುವುದರಿಂದ ಈ ಮೋಸದಾಟಕ್ಕೆ ಅವರು ಅಷ್ಟು ಸುಲಭವಾಗಿ ಬೀಳುವುದಿಲ್ಲ. ಆದರೆ ಈ ಮೋಸಕ್ಕೆ ಬಲಿಯಾಗುವವರು ನಮ್ಮ ನಿಮ್ಮಂತಹ ಸಾಮಾನ್ಯರು. ಸಮಸ್ಯೆ ಬಂದ ಮೇಲೆ ಪರಿಹಾರ ಕಂಡುಕೊಳ್ಳುವ ಮೊದಲು ಸಮಸ್ಯೆ ತನ್ನತ್ತ ಸುಳಿಯದಂತೆ, ತನ್ನತ್ತ ಬರದ ಹಾಗೆ ನೋಡಿಕೊಳ್ಳಿ.